ರಾಜ್ಯ ಕಾಂಗ್ರೆಸ್ನಲ್ಲಿ ಈಗ ಮತ್ತೊಮ್ಮೆ ಮುಖ್ಯಮಂತ್ರಿ ಬದಲಾವಣೆಯ ಚರ್ಚೆ ತೀವ್ರ ಸ್ವರೂಪವನ್ನ ಪಡೆದುಕೊಳ್ತಾ ಇದೆ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗ್ಲಿಂದ ಪವರ್ ಶೇರಿಂಗ್ ಸದ್ದು ಆಗ್ತಾನೇ ಇದೆ. ಆದ್ರೆ ಎರಡು ವರ್ಷ ಆದ್ರೂ ಇದ್ರ ಬಗ್ಗೆ ಕಾಂಗ್ರೆಸ್ ಹೈಕಮಾಂಡ್ ಇನ್ನೂ ಯಾವುದೇ ಕ್ಲಾರಿಟಿಯನ್ನ ಕೊಡ್ತಾ ಇಲ್ಲ. ಈ ಗೊಂದಲಕ್ಕೆ ತೆರೆ ಎಳೆಯಬೇಕಾದ ಕಾಂಗ್ರೆಸ್ನ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆಯವರೇ ಈ ಪ್ರಶ್ನೆಗೆ ಮೌನಕ್ಕೆ ಶರಣಾಗ್ಬಿಟ್ಟಿದ್ದಾರೆ. ನವೆಂಬರ್ನಲ್ಲಿ ಮುಖ್ಯಮಂತ್ರಿ ಬದಲಾವಣೆ, ಸಚಿವ ಸಂಪುಟ ಪುನರ್ರಚನೆ, ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕೆ ನೂತನ ಸಾರಥಿ ಆಯ್ಕೆಯನ್ನು ಸಾಲು ಸಾಲು ಚರ್ಚೆಗಳು ಆಗ್ತಾ ಇದೆ. ಇದರ ನಡುವೆ ನವೆಂಬರ್ನಲ್ಲಿ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರ ಪುತ್ರ Priyank Kharge ಅವರು ಉಪಮುಖ್ಯಮಂತ್ರಿಯಾಗ್ತಾರೆ ಅನ್ನೋ ಗುಸುಗುಸು ಕೂಡ ಕೈಪಾಳಯದಲ್ಲಿ ಕೇಳ್ಬರ್ತಾ ಇದೆ. ಈ ಎಲ್ಲಾ ಚರ್ಚೆಗಳು ಸದ್ಯ ಕರ್ನಾಟಕ ಕಾಂಗ್ರೆಸ್ನ ಒಳಗಡೆ ನೂರಾರು ಪ್ರಶ್ನೆಗಳಿಗೆ ಎಡೆ ಮಾಡಿಕೊಡ್ತಾ ಇದೆ. ಇನ್ನು ಮುಖ್ಯಮಂತ್ರಿ Siddaramaiah ಹಾಗೆ ಉಪಮುಖ್ಯಮಂತ್ರಿ DK Shivakumar ನಡುವಿನ ಕೋಲ್ಡ್ ವಾರ್ ಅನ್ನ ಮತ್ತಷ್ಟು ತೀವ್ರಗೊಳ್ಳೋ ಹಾಗೆ ಮಾಡ್ತಾ ಇದೆ. ಹಾಗಾದ್ರೆ ಖರ್ಗೆ ಅವರ ಮೌನದ ಹಿಂದಿನ ಮರ್ಮವಾದ್ರೂ ಏನು? Siddaramaiah ಡಿಕೆಶಿ ನಡುವಿನ ಅಧಿಕಾರ ಜಟಾಪಟಿಯ ಮುಂದಿನ ನಡೆಯ ಬಗ್ಗೆನೇ ಒಂದಷ್ಟು ಚರ್ಚೆಗಳಾಗ್ತಾ ಇದ್ದು, ಈಗ Priyank Kharge ಅವರು ಉಪಮುಖ್ಯಮಂತ್ರಿ ಆಗ್ತಾರೆ ಅನ್ನುವಂತ ವಿಚಾರ ರಾಜ್ಯ ಕಾಂಗ್ರೆಸ್ನಲ್ಲಿ ಹೊಸ ಸಂಚಲನವನ್ನ ಸೃಷ್ಟಿ ಮಾಡ್ತಾ ಇದೆ. ನವೆಂಬರ್ನಲ್ಲಿ ಸರ್ಕಾರ ರಚನೆಯಾಗಿ ಭರ್ತಿ ಎರಡೂವರೆ ವರ್ಷ ಕಂಪ್ಲೀಟ್ ಆಗುತ್ತೆ. ಅಲಿಖಿತ ಒಪ್ಪಂದದ ರೀತಿ Siddaramaiah ಕುರ್ಚಿಯನ್ನ ಬಿಟ್ಕೊಡ್ಲೇಬೇಕು, DK Shivakumar ಸಿಎಂ ಆಗ್ತಾರೆ. ಇದ್ರ ಬಗ್ಗೆ ಕಾಂಗ್ರೆಸ್ ಹೈಕಮಾಂಡ್ ಮಟ್ಟದಲ್ಲಿ ಯಾವುದೇ ಕ್ಲಾರಿಫಿಕೇಶನ್ ಅಂತೂ ಸಿಕ್ಕಿಲ್ಲ. ಇದು ಈಗ ಇಡೀ ಕೈಪಾಳಯಕ್ಕೆ ಒಂದ್ ರೀತಿ ಟೆನ್ಷನ್ಗೂ ಕಾರಣ ಆಗಿದೆ. ಒಂದು ನಿರ್ಧಾರವನ್ನ ತೆಗೆದುಕೊಳ್ಬೇಕಾದ ಹೈಕಮಾಂಡ್ ಮೌನಕ್ಕೆ ಶರಣಾಗಿರೋದ್ರಿಂದ ಎಲ್ರಿಗೂ ಒಂದ್ ರೀತಿ ಕನ್ಫ್ಯೂಷನ್ಸ್ ಇದೆ. ಇದ್ರ ಬಗ್ಗೆ ಮಲ್ಲಿಕಾರ್ಜುನ ಖರ್ಗೆ ಅವರು ಕೂಡ ಸೈಲೆಂಟ್ ಆಗಿದ್ದಾರೆ. ಸಿಎಂ ಬದಲಾವಣೆ ಚರ್ಚೆ ಮಾತ್ರ ಇನ್ನೂ ಜೀವಂತವಾಗಿದೆ ಅನ್ನೋ ಸಂದೇಶವನ್ನ ಎರಡೂ ಬಣಗಳಿಗೆ ರವಾನೆ ಮಾಡಿದ ರೀತಿಯಲ್ಲಿ ಕಾಣಿಸ್ತಾ ಇದೆ. ಇನ್ನು ನವೆಂಬರ್ಗೆ ಸಚಿವ ಸಂಪುಟ ಪುನರ್ರಚನೆ ಬಗ್ಗೆ ಹೈಕಮಾಂಡ್ ಈಗಾಗಲೇ ಗ್ರೀನ್ ಸಿಗ್ನಲ್ ಕೊಟ್ಟಿದೆ ಅಂತ ಕಾಂಗ್ರೆಸ್ನ ಹಿರಿಯ ನಾಯಕರೊಬ್ಬರು ತಿಳಿಸಿದ್ದಾರೆ. ಇತ್ತ ಸಿಎಂ ಬದಲಾವಣೆ ಬಗ್ಗೆ ಸೈಲೆಂಟ್ ಆಗಿರೋದು ಹೈಕಮಾಂಡ್ನ ರಣತಂತ್ರನ ಅನ್ನೋ ಡೌಟ್ ಕೂಡ ಕ್ರಿಯೇಟ್ ಆಗುತ್ತೆ. ಒಂದ್ ಕಡೆ ಮುಖ್ಯಮಂತ್ರಿ Siddaramaiah ತಮ್ಮ ಕುರ್ಚಿಯನ್ನ ಭದ್ರಪಡಿಸಿಕೊಳ್ಳೋದಕ್ಕೆ ಸಕಲ ಪ್ರಯತ್ನಗಳನ್ನ ಮಾಡ್ತಾ ಇದ್ರೆ, ಇನ್ನೊಂದು ಕಡೆಯಲ್ಲಿ DK Shivakumar ಮುಖ್ಯಮಂತ್ರಿ ಗಾದಿಗೇರೋದಕ್ಕೆ ತಮ್ಮದೇ ಆದ ದಾಳಗಳನ್ನ ಉರುಳಿಸ್ತಾ ಇದ್ದಾರೆ. ಇದರ ನಡುವೆ ರಾಜ್ಯ ರಾಜಕೀಯದಲ್ಲಿ ಹೆಚ್ಚು ಸಕ್ರಿಯರಾಗಿರೋ Priyank Kharge ಅವರಿಗೆ ಡಿಸಿಎಂ ಸ್ಥಾನ ನೀಡೋದ್ರ ಬಗ್ಗೆ ಹೈಕಮಾಂಡ್ ಮಟ್ಟದಲ್ಲಿ ಚರ್ಚೆಯಾಗಿದೆ ಅಂತ ಹೇಳಲಾಗ್ತಾ ಇದೆ.
ನವೆಂಬರ್ನಲ್ಲಿ ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದು ಎರಡೂವರೆ ವರ್ಷ ಕಂಪ್ಲೀಟ್ ಆಗುತ್ತೆ. ಈ ಸಂದರ್ಭದಲ್ಲಿ ಸಚಿವ ಸ್ಥಾನದ ಆಕಾಂಕ್ಷಿಗಳಿಗೆ ಮಂತ್ರಿ ಸ್ಥಾನವನ್ನ ನೀಡೋದು ಅನಿವಾರ್ಯವಾಗುತ್ತೆ. ಈಗಾಗಲೇ ಮಂತ್ರಿ ಸ್ಥಾನಕ್ಕಾಗಿ ಅನೇಕ ಕಾಂಗ್ರೆಸ್ ಹಿರಿಯ ಶಾಸಕರು ಹೈಕಮಾಂಡ್ ಮುಂದೆ ಬೇಡಿಕೆ ಇಟ್ಟಿದ್ದಾರೆ. ನವೆಂಬರ್ನಲ್ಲಿ ಸಚಿವ ಸಂಪುಟವಂತೂ ಪುನರ್ರಚನೆ ಆಗುತ್ತೆ. ಈ ಸಂದರ್ಭದಲ್ಲಿ Siddaramaiah ಸಂಪುಟದ ಹದಿನೈದು ಸಚಿವರಿಗೆ ಕೊಕ್ಕೊಟ್ಟು ಹೊಸಬರಿಗೆ ಹಾಗೂ ಹಿರಿಯ ಶಾಸಕರಿಗೆ ಮಂತ್ರಿ ಸ್ಥಾನವನ್ನ ನೀಡಬೇಕು ಅಂತ ಹೈಕಮಾಂಡ್ ಲೆಕ್ಕಾಚಾರ ಹಾಕೊಂಡಿದೆ. ಈ ವೇಳೆಯೇ ಸಚಿವ Priyank Kharge ಅವರಿಗೆ ಡಿಸಿಎಂ ಸ್ಥಾನ ಒಲಿದು ಬರುತ್ತೆ ಅಂತಾನೂ ಹೇಳಲಾಗ್ತಾ ಇದೆ. Priyank Kharge ಯುವ ಮುಖ, ತಂತ್ರಜ್ಞಾನ ಪರ ನಾಯಕ, ಹಾಗೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರ ಮಗ. ಸೊ ಪಕ್ಷದ ಯುವ ತಲೆಮಾರಿಗೆ ಪ್ರಾತಿನಿಧ್ಯ ನೀಡೋ ಶಕ್ತಿಯನ್ನ ಇಟ್ಕೊಂಡಿದ್ದಾರೆ. ಹೈಕಮಾಂಡ್ ಈಗ ಕಾಂಗ್ರೆಸ್ನ ಭವಿಷ್ಯವನ್ನ ಹೊಸ ಪೀಳಿಗೆಗೆ ಹಸ್ತಾಂತರಿಸೋ ಯೋಚನೆ ಮಾಡ್ತಾ ಇರೋ ಹಿನ್ನೆಲೆಯಲ್ಲಿ ಪ್ರಿಯಾಂಕ್ ಖರ್ಗೆಗೆ ಉಪಮುಖ್ಯಮಂತ್ರಿ ಸ್ಥಾನ ಕೊಡೋದು ಯುವ ಮುಖದ ಉದಯ ಅಂತ ಕಾಣಬಹುದು. ಇದರಿಂದ ಖರ್ಗೆ ಕುಟುಂಬದ ಪ್ರಭಾವ ಕೂಡ ಉಳಿದ ಹಾಗಾಗತ್ತೆ. ರಾಜ್ಯದ ರಾಜಕೀಯದಲ್ಲಿ ಹೊಸ ಸಮತೋಲನ ನಿರ್ಮಾಣವಾಗುತ್ತೆ ಅನ್ನೋ ಲೆಕ್ಕಾಚಾರ ಇದೆ. DK Shivakumar ಮುಖ್ಯಮಂತ್ರಿಯಾದ್ರೆ ಹಿರಿಯ ನಾಯಕರ ಅಸಮಾಧಾನ ತಗ್ಗಿಸಿದ ಹಾಗಾಗತ್ತೆ. Priyank Kharge ಉಪಮುಖ್ಯಮಂತ್ರಿಯಾದ್ರೆ ಯುವ ನಾಯಕರು ಉತ್ಸಾಹಿತರಾಗ್ತಾರೆ ಅನ್ನೋ ಲೆಕ್ಕಾಚಾರ ಇದೆ. ಯಾಕಂದ್ರೆ ಸಿದ್ದರಾಮಯ್ಯನವರಿಂದ ಸಿಎಂ ಹುದ್ದೆಯನ್ನ ಕಿತ್ಕೊಳ್ತಾರೆ ಅನ್ನೋದಾದ್ರೆ ಅಲ್ಲಿಗೆ ಮಲ್ಲಿಕಾರ್ಜುನ ಖರ್ಗೆ ಅವರೇ ರಾಜ್ಯ ರಾಜಕಾರಣಕ್ಕೆ ವಾಪಸ್ ಬರ್ತಾರೆ, ಅವರಿಗೆ ಈ ಸ್ಥಾನ ಒಲಿಯುತ್ತೆ ಅನ್ನೋ ಲೆಕ್ಕಾಚಾರ ಕೂಡ ಒಂದಷ್ಟು ಮಾತುಕತೆಗಳು ಕೂಡ ನಡೆದಿದ್ವು. ಆದ್ರೆ ಇಲ್ಲಿ ಖರ್ಗೆ ಅವರು ರಾಷ್ಟ್ರ ರಾಜಕಾರಣವನ್ನ ಬಿಟ್ಟು ಬರೋ ಸ್ಥಿತಿಯಲ್ಲಂತೂ ಇಲ್ಲ. ಎಐಸಿಸಿ ಅಧ್ಯಕ್ಷರಾಗಿದ್ದಾರೆ. ಏಕಾಏಕಿ ರಾಜ್ಯ ರಾಜಕಾರಣಕ್ಕೆ ಬರೋದು ಕೂಡ ಸ್ವಲ್ಪ ಕಷ್ಟ ಅಂತ ಹೇಳ್ಬೋದು. ಹೀಗಿರುವಾಗ ಮಗನಿಗೆ ಒಂದು ಒಳ್ಳೆ ಹುದ್ದೆಯನ್ನ ಕೊಟ್ರೆ ಖರ್ಗೆ ಕುಟುಂಬದ ಪ್ರಭಾವ ಕೂಡ ಉಳಿದ ಹಾಗಾಗುತ್ತೆ ಅನ್ನೋ ಲೆಕ್ಕಾಚಾರ ಇದರಲ್ಲಿ ಅಡಗಿದೆ ಅಂತ ಹೇಳ್ಬಹುದು. ಸಿದ್ದರಾಮಯ್ಯನವರಂತೂ ಈಗಲೂ ಜನಪ್ರಿಯ ನಾಯಕ. ಆದ್ರೆ ವಯಸ್ಸು, ಆರೋಗ್ಯ ಹೈಕಮಾಂಡ್ನ ಯೋಜನೆಯಾಗಿರೋದ್ರಿಂದ ಈ ಮೂರು ಅಂಶಗಳು ಬದಲಾವಣೆಗೆ ದಾರಿ ಮಾಡಿಕೊಡಬಹುದು. ಪಾರ್ಟಿ ಹೇಳಿದ್ರೆ ಏನಾದರೂ ಒಪ್ಕೊಳ್ತೀನಿ ಅನ್ನೋ ನಿಲುವನ್ನ ಈ ಹಿಂದೆ ಕೂಡ ಅವ್ರು ತೋರಿಸಿದ್ದಾರೆ. ಹಾಗೇನೆ ಈ ನವೆಂಬರ್ ಕ್ರಾಂತಿ, ಸಿಎಂ ಬದಲಾವಣೆ, ಡಿನ್ನರ್ ಪಾರ್ಟಿ ಇಂಥ ವಿಚಾರಗಳು ಬಂದಾಗ್ಲೂ ನಾವು ಸಿಎಂ ಬದಲಾವಣೆ ಆಗ್ಬೇಕು ಅಂತ ಏನೇ ಪ್ರಯತ್ನ ಮಾಡಿದ್ರು ಹೈಕಮಾಂಡ್ ಅದಕ್ಕೆ ಒಪ್ಪಿಗೆ ಕೊಡ್ಬೇಕಲ್ವಾ, ಅಲ್ಲಿಂದ ಆರ್ಡರ್ ಬರ್ಬೇಕಲ್ವಾ ಅನ್ನೋ ರೀತಿಯಲ್ಲಿ ಮಾತನಾಡಿದ್ರು. ಹೀಗಾಗಿ ನವೆಂಬರ್ನಲ್ಲಿ ಹೈಕಮಾಂಡ್ ಬದಲಾವಣೆಯ ನಿರ್ಧಾರ ತೆಗೆದುಕೊಂಡ್ರೆ ಸಿದ್ದರಾಮಯ್ಯನವರು ವಿರೋಧ ಮಾಡೋ ಸಾಧ್ಯತೆ ಕಮ್ಮಿ ಅಂತಾನೂ ಪಕ್ಷದ ಒಳಗಿನವರು ಹೇಳ್ತಾ ಇದ್ದಾರೆ. DK Shivakumar ಸಂಘಟನೆಯ ಶಕ್ತಿಯಾದರೆ Priyank Kharge ಬುದ್ಧಿವಂತಿಕೆಯಿಂದ ಆಡಳಿತ ನಡೆಸ್ತಾರೆ. ಇವರ ಕಾಂಬಿನೇಷನ್ ಕಾಂಗ್ರೆಸ್ಗೆ ಹೊಸ ಶಕ್ತಿ ಕೊಡಬಹುದು ಅನ್ನೋ ಲೆಕ್ಕಾಚಾರ ಇದೆ. ಹಾಗೆ ಇವರಿಬ್ಬರು ಜೊತೆಲಿದ್ರೆ ರಾಜ್ಯ ರಾಜಕೀಯದಲ್ಲಿ ಹೊಸ ಸಂಯೋಜನೆಯನ್ನ ತರಬಹುದು ಅನ್ನೋ ಪ್ಲಾನ್ ಕೂಡ ಇದೆ. ನವೆಂಬರ್ ಕ್ರಾಂತಿ ಅನ್ನೋದು ಊಹಾಪೋಹ ಆಗಿದೆ ಅಂತ ಕೆಲವರು ಹೇಳಿದ್ರು ಇದರ ಹಿಂದಿನ ರಾಜಕೀಯ ಲೆಕ್ಕಾಚಾರ ಇದೇ ಆಗಿದೆ ಅಂತಾನೂ ಹೇಳಲಾಗ್ತಾ ಇದೆ. Priyank Kharge ಮಲ್ಲಿಕಾರ್ಜುನ ಖರ್ಗೆ ಅವರ ಮಗ, ಆದ್ರೆ ತಂದೆ ಹೆಸರಿಗಿಂತ ತಮ್ಮ ಕೆಲಸದ ಮೂಲಕನೇ ಗುರುತಿಸಿಕೊಂಡಿದ್ದಾರೆ. ಆದ್ರೂನು ಪಕ್ಷದೊಳಗಿನ ಕೆಲವು ಹಿರಿಯರು ಅನುಭವ ಕಮ್ಮಿ ಅನ್ನೋ ಕಾರಣ ಕೊಟ್ಟು ಅವರಿಗೆ ದೊಡ್ಡ ಹುದ್ದೆ ಕೊಡೋದಕ್ಕೆ ವಿರೋಧ ತೋರಬಹುದು ಅನ್ನೋದು ಕೂಡ ಇಲ್ಲಿ ಗಮನಿಸಬೇಕು. ಇಲ್ಲಿ ಪ್ರಿಯಾಂಕ್ ಖರ್ಗೆಗೆ ಉಪಮುಖ್ಯಮಂತ್ರಿ ಸ್ಥಾನ ಕೊಟ್ರೆ ಅಸಮಾಧಾನದ ಒಂದಷ್ಟು ಅಂಶಗಳನ್ನ ಗಮನಿಸಿ ಹೇಳೋದಾದ್ರೆ, ದೀರ್ಘಕಾಲದಿಂದ ಪಕ್ಷಕ್ಕಾಗಿ ಶ್ರಮಿಸ್ತಾ ಇರೋ ಹಿರಿಯ ಸಚಿವರು ತಮ್ಮನ್ನ ಕಡೆಗಣಿಸಲಾಗಿದೆ ಅನ್ನೋ ಭಾವನೆಯನ್ನ ಪಡ್ಕೊಳ್ಬಹುದು.
ಅವರಿಗೆ ಮಗನಿಗೆ ಹುದ್ದೆ, ನಮಗೆ ಅವಕಾಶವಿಲ್ಲ ಅನ್ನೋ ಅನಿಸಿಕೆ ಕೂಡ ಬರಬಹುದು. ಪ್ರಸ್ತುತ ಉಪಮುಖ್ಯಮಂತ್ರಿಯಾಗಿ DK Shivakumar ಇದ್ದಾರೆ ದಕ್ಷಿಣ ಕರ್ನಾಟಕದಿಂದ, ಇನ್ನು Priyank Kharge ಉತ್ತರ ಕರ್ನಾಟಕದಿಂದ. ಸೊ ಈ ಬದಲಾವಣೆ ಮಾಡಿದ್ರೆ ಪ್ರಾದೇಶಿಕ ರಾಜಕೀಯ ಲೆಕ್ಕಾಚಾರ ಕೂಡ ಬದಲಾಗುತ್ತೆ. ಕಾಂಗ್ರೆಸ್ನಲ್ಲಿ ಜಾತಿ ಸಮೀಕರಣ ಕೂಡ ಪ್ರಮುಖವಾಗುತ್ತೆ. ಲಿಂಗಾಯತ, ಒಕ್ಕಲಿಗ, ದಲಿತ ಮತ್ತು ಇತರ ವರ್ಗಗಳ ಸಮತೋಲನವನ್ನ ಕಾಪಾಡಬೇಕು. ಸೊ Priyank Kharge ಉಪಮುಖ್ಯಮಂತ್ರಿಯಾದ್ರೆ ಇತರ ಸಮುದಾಯಗಳಿಂದ ಬೇರೆ ಬೇರೆ ಪ್ರತಿಕ್ರಿಯೆಗಳು ಕೂಡ ಬರಬಹುದು. ಹೈಕಮಾಂಡ್ ದೃಷ್ಟಿಯಲ್ಲಿ ಅದು ಅಸಮಾಧಾನದ ವಿಚಾರ ಅಲ್ಲ, ಭವಿಷ್ಯದ ಹೂಡಿಕೆಯಾಗಿ ಕಾಣಿಸಿದ್ರು Priyank Kharge ಇಲ್ಲಿ ಭವಿಷ್ಯದ ನಾಯಕರು ಅಂತಾನೆ ನೋಡ್ತಿದ್ದಾರೆ. ಸೊ ಅವರಿಗೆ ಅಧಿಕಾರದ ಅನುಭವ ಕೊಡಬೇಕು ಅನ್ನೋ ಉದ್ದೇಶದಿಂದ ಈ ಹುದ್ದೆಯನ್ನ ಕೊಟ್ಟಿರಬಹುದು. ಜೊತೆಗೆ ಖರ್ಗೆ ಅವರು ರಾಷ್ಟ್ರ ಮಟ್ಟದಲ್ಲಿದ್ದಾರೆ, ಅವರ ಮಗ ರಾಜ್ಯದಲ್ಲಿ ಅಧಿಕಾರದಲ್ಲಿದ್ರೆ ಹೈಕಮಾಂಡ್ನ ನಿಯಂತ್ರಣ ರಾಜ್ಯದ ಮೇಲೂ ಕೂಡ ಸ್ಟ್ರಾಂಗ್ ಆಗಿರುತ್ತೆ ಅನ್ನೋ ಲೆಕ್ಕಾಚಾರ ಕೂಡ ಇದೆ. DK Shivakumar ಹಾಗೆ Priyank Kharge ಇಬ್ಬರ ಸಹಕಾರವೇ ಸರ್ಕಾರದ ಶಕ್ತಿ ಅನ್ನೋದನ್ನ ಕೂಡ ಇಲ್ಲಿ ಪರಿಗಣಿಸ್ತಿದ್ದಾರೆ. ಆದರೆ ರಾಜಕೀಯದಲ್ಲಿ ಪವರ್ ಶೇರ್ ಅಂದ್ರೆ ಯಾವಾಗ್ಲೂ ಅಪಾಯಕಾರಿ ಸಮೀಕರಣ. ಯಾವುದೇ ತಪ್ಪು ನಿರ್ಧಾರದಿಂದ ಪರಸ್ಪರ ಅಸಮಾಧಾನ ಉಂಟಾದ್ರೆ ಅದು ಸರ್ಕಾರದ ಸ್ಥಿರತೆ ಮೇಲೆ ಪರಿಣಾಮ ಬೀರೋ ಸಾಧ್ಯತೆ ಕೂಡ ಇರುತ್ತೆ. ರಾಜ್ಯದ ಅನೇಕ ಸಚಿವರು, ಶಾಸಕರೇ ಈಗಾಗಲೇ ಹೇಳ್ತಿದ್ದಾರೆ, ನಾವು ಪಕ್ಷಕ್ಕಾಗಿ ಎಷ್ಟೋ ದಿನಗಳಿಂದ, ವರ್ಷಗಳಿಂದ ಕೆಲಸ ಮಾಡ್ಕೊಂಡು ಬಂದಿದ್ದೀವಿ, ಅಧಿಕಾರ ಹಂಚಿಕೆಯಲ್ಲಿ ಸಮಾನತೆ ಇರಬೇಕು ಅಂತ. ಹೀಗಾಗಿ ಪ್ರಿಯಾಂಕ್ ಖರ್ಗೆಗೆ ಉಪಮುಖ್ಯಮಂತ್ರಿ ಹುದ್ದೆ ಕೊಟ್ರೆ ಮತ್ತೊಂದು ಡಿಸಿಎಂ ಸ್ಥಾನ ಬೇರೆ ವರ್ಗದವರಿಗೆ ಕೊಡಬಹುದು ಅನ್ನೋ ಒತ್ತಡ ಕೂಡ ಹೇರಬಹುದು. ಇದರಿಂದ ಸಚಿವ ಸಂಪುಟದಲ್ಲಿ ಹೊಸ ಬದಲಾವಣೆಗಳು ಅನಿವಾರ್ಯ ಆಗಬಹುದು. ಹಾಗೆ ಜನಸಾಮಾನ್ಯರ ದೃಷ್ಟಿಯಲ್ಲಿ Priyank Kharge ಹೊಸ ಮುಖ, ಅವರು ಸ್ಮಾರ್ಟ್ ಆಡಳಿತ ಕೊಡಬಹುದು ಅನ್ನೋ ನಂಬಿಕೆ ಇದ್ರೂನು ಕೆಲವು ವೋಟರ್ಗಳು ಪಾರ್ಟಿ ಹೈಕಮಾಂಡ್ ಮಗನಿಗೆ ಅಧಿಕಾರ ಕೊಡ್ತಾ ಇದೆಯಾ ಅನ್ನೋ ಟೀಕೆಯನ್ನ ಫೇಸ್ ಮಾಡಬಹುದು. ಹೀಗಾಗಿ ಕಾಂಗ್ರೆಸ್ ಪಕ್ಷ ಒಂದ್ ವೇಳೆ ಈ ತರದ ಒಂದು ನಿರ್ಧಾರವನ್ನ ಮಾಡಿದ್ದೇ ಆದ್ರೆ ಸೂಕ್ಷ್ಮವಾಗಿ ಇದನ್ನ ನಿಭಾಯಿಸೋ ಚಾಕಚಕ್ಯತೆ ಕೂಡ ಇರಬೇಕು. ಇನ್ನು ಬಿಜೆಪಿ ಹಾಗೆ ಜೆಡಿಎಸ್ ಈ ವಿಷಯವನ್ನ ರಾಜಕೀಯವಾಗಿ ಬಳಸಿಕೊಳ್ಳೋ ಸಾಧ್ಯತೆಯಂತೂ ಇದ್ದೇ ಇದೆ. ಕಾಂಗ್ರೆಸ್ನಲ್ಲಿ ಅವಕಾಶವೇ ವಂಶ ಪರಂಪರೆಗೆ ಮಾತ್ರ ಅಥವಾ ಅಸಮಾಧಾನದ ಅಲೆ ಕಾಂಗ್ರೆಸ್ ಸರ್ಕಾರ ಕುಸಿಯೋ ಮೊದಲ ಸೂಚನೆ ಅಂತ ಹೇಳಬಹುದು. ಆದರೆ ಕಾಂಗ್ರೆಸ್ ಪಕ್ಷ ಈ ಆರೋಪಗಳಿಗೆ ವಿರುದ್ಧವಾಗಿ ಯುವ ನಾಯಕರಿಗೆ ಅವಕಾಶ ಕೊಡೋದು ಪಕ್ಷದ ಬಲವರ್ಧನೆ ಅಂತ ಹೇಳ್ಕೊಳ್ಬಹುದು. ಸೊ ಪ್ರಿಯಾಂಕ್ ಖರ್ಗೆಗೆ ಉಪಮುಖ್ಯಮಂತ್ರಿ ಸ್ಥಾನ ನೀಡೋದು ರಾಜಕೀಯವಾಗಿ ಧೈರ್ಯಶಾಲಿ ನಿರ್ಧಾರ ಅನ್ಸಿದ್ರೂನು ಭವಿಷ್ಯದ ಪೀಳಿಗೆಗೆ ಸಂದೇಶಕ್ಕೂ ಸಹಾಯ ಆಗಬಹುದು. ಆದರೆ ಪಕ್ಷದ ಒಳಗಿನ ಅಸಮಾಧಾನ, ಸಮತೋಲನದ ಸಮಸ್ಯೆ ತಲೆದೂರಬಹುದು. ಹೈಕಮಾಂಡ್ ಇದನ್ನ ನಿಭಾಯಿಸಿದ್ರೆ ಕಾಂಗ್ರೆಸ್ ಭವಿಷ್ಯಕ್ಕೆ ಹೊಸ ಹಾದಿಯಾಗಬಹುದು. ಆದರೆ ನಿಭಾಯಿಸಲಿಲ್ಲ ಅಂದ್ರೆ ನವೆಂಬರ್ ಕ್ರಾಂತಿಯ ಬಿರುಗಾಳಿ ಇದೇ ಆಗತ್ತೆ. ನವೆಂಬರ್ ಕ್ರಾಂತಿಯ ಬಿರುಗಾಳಿಗೂ ಕೂಡ ಸಾಕ್ಷಿಯಾಗಬಹುದು.